ಎಲ್ಲರಿಗೂ ನಮಸ್ಕಾರ. ಸುರಪುರ ಪೊಲೀಸ್ ಠಾಣೆ ವತಿಯಿಂದ ಯಾದಗಿರಿ ಜಿಲ್ಲಾ ಪೊಲೀಸ್ ವತಿಯಿಂದ ಒಂದು ದ್ವಿಚಕ್ರ ವಾಹನರಿಗೆ ವಾಹನ ಸವಾರರಿಗೆ ಒಂದು ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಮೂಲಕ ಸುರಪುರ ನಗರದ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಬರ್ತಕ್ಕಂಥ ಎಲ್ಲ ಸಾರ್ವಜನಿಕರಿಗೂ ತಿಳಿಸುವುದೇನೆಂದರೆ, ಸೈಕಲ್ ಮೋಟರ್ ತೆಗೆದುಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಸೈಕಲ್ ಮೋಟರ್ ಮೇಲೆ ಸಿಕ್ಕಾಪಟ್ಟೆ ಅಪಘಾತಗಳು ಜಾಸ್ತಿ ಆಗ್ತಾ ಇವೆ.
ಲತಾ ಮೇಡಮ್ ಅವ್ರು ಬಂದ್ರೆ ಅವ್ರು ಬೇಡ ಗೊತ್ತಾ?
ಈಗ ಸಣ್ಣ ಮಕ್ಕಳು ಕೂಡ ಬ- ಅಪಘಾತದಲ್ಲಿ ಬಹಳಷ್ಟು ಸಣ್ಣ ಮಕ್ಕಳು ಕೂಡ ಒಂದು ಮರಣ ಹೊಂತ ಹೊಂದ್ತಾ ಇದ್ದಾರೆ. ಅದಕ್ಕ ಪ್ರತಿಯೊಬ್ಬರು ಕೂಡ ಈ ಅಪ್ರಾಪ್ತ ಸಣ್ಣ ವಯಸ್ಸಿನ ಮಕ್ಕಳು ಸೈಕಲ್ ಮೋಟರ್ ಮೇಲೆ ಕುಂತ್ಕೊಂಡು ಹೋಗಂತ ಸಂದರ್ಭದಲ್ಲಿ ಎಲ್ಲ ಮಕ್ಕಳಿಗೂ ಕೂಡ, ಹಿಂದೆ ಕುಂತವರಿಗೂ ಕೂಡ ಎಲ್ಲರೂ ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೊಳ್ಬೇಕು. ಮಕ್ಕಳಿಗೆ ಒಂದು ಸೇಫ್ಟಿ ಬೆಲ್ಟ್ ಅಂತ ಬರುತ್ತ, ಆ ಬೆಲ್ಟ್ ಕೂಡ ಹಾಕೊಂಡು ಹೋಗ್ಬೇಕು.
ಹೆಲ್ಮೆಟ್ ಹಾಕ್ಬೇಕು ಕಡ್ಡಾಯವಾಗಿ ಹೆಲ್ಮೆಟ್.
ಗಾಡಿ ಸ್ವಲ್ಪ ಸ್ಕಿಡ್ ಆಯ್ತು ಅಂತಂದ್ರೆ ಮಕ್ಕಳು ಕೆಳಗೆ ಬಿದ್ಬಿಡ್ತಾರ, ತಲೆ ಹೊಡೆದ್ಬಿಡ್ತದ, ಸ್ಪಾಟ್ ಡೆತ್ ಆಗ್ತಾ ಇದಾರ. ಅದಕ್ಕ ದಯಮಾಡಿ ಎಲ್ಲರೂ ಕೂಡ ನಿಮ್ಮ ಸುತ್ತಮುತ್ತಲಿನ ಅಣ್ಣ ತಮ್ಮಂದಿರಿಗೂ, ತಾ ಮನೆಯಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳಿಗೆ, ಯಾರು ಸೈಕಲ್ ಮೋಟರ್ ತಗೊಂಡು ಹೋಗ್ತಿರ್ತಾರ ಅವ್ರಿಗೆಲ್ಲರಿಗೂ ಕೂಡ ನೀವು ಒಂದು ಸಲಹೆಗಳನ್ನು ಕೊಡಬೇಕು. ಸೈಕಲ್ ಮೋಟರ್ ಮ್ಯಾಗ ಹೋಗ್ತಕ್ಕಂಥ ಎಲ್ಲರೂ ಕೂಡ ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೋಬೇಕು. ಹೆಲ್ಮೆಟ್ ಹಾಕೊಳ್ಳೋದು ಇದರಿಂದ ನಾವು ಪೊಲೀಸರು ಫೈನ್ ಹಾಕ್ಬೋದು, ಆದ್ರೆ ಜೀವಗಳನ್ನ ಕೊಡ್ಲಿಕ್ಕೆ ಯಾರು ಯಾರಿಂದ ಕೂಡ ಸಾಧ್ಯ ಆಗಲ್ಲ. ಅದಕ್ಕ ಯಾರು ಕೂಡ ಹೆಲ್ಮೆಟ್ ಹಾಕದೇ ಇದ್ರ ಕಡ್ಡಾಯವಾಗಿ ಸಣ್ಣ ಮಕ್ಕಳ ಮ್ಯಾಗೂ ಕೂಡ ಸಣ್ಣ ಮಕ್ಕಳಿಗೂ ಕೂಡ ಫೈನ್ ಹಾಕ್ತೀವಿ. ಇನ್ನು ಮುಂದ ಒಂದೇ ಒಂದು ಮೊದಲನೇ ಸಾರಿಗೆ ಐದುನೂರು ರೂಪಾಯಿ ಫೈನ್ ಹಾಕ್ತೀವಿ, ಮತ್ತ ಎರಡನೇ ಸಾರಿಗೆ ಸಾವಿರ ರೂಪಾಯಿ ಹಾಕ್ತೀವಿ. ಮತ್ತೆ ಇನ್ನಿತರ ಅಪಘಾತಗಳು ಆದವು ಅಂತಂದ್ರೆ ಹೆಚ್ಚಿನ ರೀತಿಯಲ್ಲಿ ದಂಡ ವಿಧಿಸಬೇಕಾಗತ್ತ. ಅದು ಇಲಾಖೆ ನಿಯಮ ಅದ, ನಮ್ಗೆಲ್ಲರಿಗೂ ಕೂಡ ಗೊತ್ತಿರಲಿ. ಸಣ್ಣ ಮಕ್ಕಳು ಸೈಕಲ್ ಮೋಟರ್ ಮ್ಯಾಗ ಸಣ್ಣ ಮಕ್ಕಳನ್ನ ಕರೆದುಕೊಂಡು ಹೋಗ್ಬೇಕಾದ್ರೆ ಆ, ತಾವು ಸಣ್ಣ ಮಕ್ಕಳಿಗೆ ಸೇಫ್ಟಿ ಬೆಲ್ಟ್ ಹಾಕೊಳ್ಬೇಕು. ಮತ್ತ ಹೆಲ್ಮೆಟ್ ಅಂತೂ ಕಡ್ಡಾಯವಾಗಿ ಹಾಕಲೇಬೇಕು. ಸಣ್ಣವರು ದೊಡ್ಡವರು ಎಲ್ಲರೂ ಕೂಡ ಹೆಲ್ಮೆಟ್ ಕಡ್ಡಾಯ ಹಾಕ್ಬೇಕು ಅಂತ ಈ ಒಂದು ಜಾಗೃತಿ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿದ್ದೀರಿ. ಸುತ್ತಮುತ್ತಲಿನವರಿಗೂ ಕೂಡ ಎಲ್ಲರಿಗೂ ಕೂಡ ಈ ಬಗ್ಗೆ ಒಂದು ಮಾಹಿತಿ ನೀಡಬೇಕು ಅಂತ ನಾವೊಂದು ಸುರಪುರ ಪೊಲೀಸ್ ಠಾಣೆ ವತಿಯಿಂದ ಎಲ್ಲರಿಗೆ ಒಂದು ಕಳಕಳಿ ಮನವಿಗಳನ್ನು ಮನವಿಯನ್ನು ಮಾಡ್ಕೊತಾ ಇದ್ದೀವಿ. ಹಾಗೇನೆ.